ಪಾದಯಾತ್ರೆಯ ಭಕ್ತಾದಿಗಳು ಯಾವ ಊರವ್ರು ನೋಡೇ ಬಿಡಂತ. ಶ್ರೀರಾಮ ಒಕ್ಕಲಿಗರ ಸೇವೆ ಸಮಿತಿ, ಮಳವಳ್ಳಿ ಪೇಟೆ. ಮಳವಳ್ಳಿ ಪೇಟೆ ಒಕ್ಕಲಿಗರೆ ಯಜಮಾನರುಗಳು, ಯುವಕ ಮಿತ್ರರು ಮತ್ತು ಗ್ರಾಮಸ್ಥರು. ಮಳವಳ್ಳಿಯವರೇ. ಹಾಂ ನೋಡಿ, ಮಳವಳ್ಳಿಯವರು ಎಲ್ಲ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹ್ಞೂ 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 ಸೊ ಈಗ ತಟ್ಟೆಗಳು ತಟ್ಟೆಗಳು ಹಾಂ ನೋಡಿ, ಎಲ್ಲ ಈ ಥರ ಏನು ಎಲೆ ಎಲೆಗೆ ಸಂಬಂಧಪಟ್ಟಾಗೆ ಈ ಥರ ತಟ್ಟೆಗಳ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. Great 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 great, super super. So ಹಾಗೆ ಒಂದು ತಿಂಡಿಯ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡಿರ್ತಾರೆ. ಸೊ ಈಗ ಎಲೆ ಎಲೆಗಳ ಒಂದು ವ್ಯವಸ್ಥೆ ಇರೋದ್ರಿಂದ ಪರವಾಗಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇನ್ನೊಂದು ಕ್ಲಿಪ್ ಇಟ್ಕೊಳ್ಳೋಣ. ಹಾಂ ನೋಡಿ, ಎಸ್ ಸೂಪರ್. ಇಲ್ಲಿ ಅದೆಷ್ಟೋ ಜನ ನಮ್ಮ ಚಂದಾದಾರ ಇರ್ತಾರೆ, ಅದಕ್ಕೆ ಗುರುಸ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೀನಿ. ಹ್ಞೂ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಆಗಮನ. ಮಳವಳ್ಳಿಯವರು, ಮಳವಳ್ಳಿ ಅಂತ ಇದೆ. ಯಾವೂರಪ್ಪ? ಕಣ್ಣೂರ. ಮತ್ತೆ ಮಳವಳ್ಳಿ ಅಂತ ಅದಲ್ಲಿ ತಿಂಡಿ ಮಾಡಕ್ಕ? ಸರಿ, ಮಾಡಿ ಮಾಡಿ. ಕಣ್ಣೂರವರು. ಯಾವೂರಣ್ಣ? ಮಳವಳ್ಳಿ. ಹಾಂ ಹಾಂ super, okay okay, thank you. ಹೌದಾ? ಅದಕ್ಕೆ ಒಂದು ವಿಡಿಯೋ ಹಿಡ್ಕೊಂತ ಇದ್ದೀನಿ, ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹಾಂ ಹಾಂ ಫೇಸ್ಬುಕ್ಕು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಎಲ್ಲ ಇದೆಯಪ್ಪ. ಇನ್ಸ್ಟಾ ಹಾಕಲ್ಲ ನಾನು, ಫೇಸ್ಬುಕ್, ಯೂಟ್ಯೂಬು. ಫೇಸ್ಬುಕ್ಕಲ್ಲಿ ಎಮ್ ಎಮ್ ಎಲ್ಸ್ ನ್ಯೂಸ್ ಅಂತ ಹಾಕು ಬತ್ತೆ. ಮಳವಳ್ಳಿಯವರು ಇತ್ತೀಚೆಗೆ ಏನು ಪ್ಲಾಸ್ಟಿಕ್ ತಟ್ಟೆಗಳು ಯಾರು ಸಹ ಬಳಕೆ ಮಾಡ್ತಾರೆ, ಪ್ಲಾಸ್ಟಿಕ್ ಬಾಟಲ್ಗಳು ಬಳಕೆ ಮಾಡ್ತಾರೆ. ಇದೊಂದಕ್ಕೆ ಏನಾದ್ರು ಒಂದು ಪೂರಕ ವ್ಯವಸ್ಥೆಯನ್ನು ಕೊಟ್ಟರೆ ಪರಿಸರ ಸಂರಕ್ಷಣೆ ಆಗೋದ್ರಲ್ಲಿ ಯಾವುದೇ ತರಹದ ಸಮಸ್ಯೆಗಳು ಇರೋದಿಲ್ಲ.
ಓಕೆ, ನನಗೆ ಸಮಯದ ಅಭಾವ ಇದೆ, ದಯವಿಟ್ಟು ಕ್ಷಮೆ ಇರಲಿ, ಓಡ್ತಾ ಇದ್ದೀನಿ. ಸೊ ಎಲ್ಲ ತಿಂಡಿ ಮಾಡ್ಕೊಂಡು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಸೂಪರ್, ಆರಾಮಾಗಿ ಹೋಗ್ತಾ ಇದ್ದಾರೆ. ಅದೊಂದೇ ಬೇಜಾರು ನೋಡಿ, ಪ್ಲಾಸ್ಟಿಕ್ ಎತ್ತಿ ಎಸ್ದು ಬಿಡ್ತಾರೆ ಅರಣ್ಯದ ಒಳಗಡೆ, ಹಂಗೆ ಮಾಡಬೇಡಿ. ಸೊ ಇದೊಂದು ವಿಚಾರದಲ್ಲಿ ಒಂದು ಬ್ಯಾರಲ್ಗಳ ಮೂಲಕ ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳನ್ನು ಸ್ವಇಚ್ಛೆಯಿಂದ ಮಾಡ್ಕೊಂಡ್ರೆ ಒಳೀತು. ಈಗ ಏನಾಗಿದೆ ಅಂದರೆ ಪ್ಲಾಸ್ಟಿಕ್ ತಟ್ಟೆಗಳನ್ನು ನಿಷೇಧ ಮಾಡಿದ್ದಾರೆ, ಸಂತೋಷ. ಕುಡಿಯೋ ನೀರಿನ ವಿಚಾರವಾಗಿ ಒಂದು ಸ್ವಲ್ಪ ಅಗತ್ಯ ಕ್ರಮಗಳನ್ನು ತೆಗೆದುಕೊಬಿಟ್ರೆ ಸಾಕು. ಇದೊಂದು ಈಗ ನಮ್ಮ ಕಟ್ಟೆದೊಡ್ಡಿ ಮಂಡ್ಯದವರು ಅವರು ಒಂದು ಇದೇ ತಗೊಂಡ್ಬಿಡ್ತಾರೆ, ಒಂದು ಬ್ಯಾರೆಲ್ ತಂದ್ಬಿಡ್ತಾರೆ ಅವರು. ತಂದು ಅದರಲ್ಲಿ ಸ್ಟೀಲ್ ಲೋಟದಲ್ಲಿ ಹಿಡಿಬೇಕು, ಕುಡಿಬೇಕು, ಈ ರೀತಿ ವ್ಯವಸ್ಥೆ ಅವ್ರದ್ದು. ದಯವಿಟ್ಟು ಸ್ವಲ್ಪ ಆಸಕ್ತಿ ವಹಿಸಿದ್ರೆ ಖಂಡಿತವಾಗ್ಲೂ ಆಗುತ್ತೆ. ಇದೊಂದು ನನ್ನ ಅನಿಸಿಕೆ. ಮಂಡ್ಯ ಜಿಲ್ಲೆಯ ಪಾದಯಾತ್ರೆಯ ಭಕ್ತಾದಿಗಳು ಏನೋ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ. ಸೊ ಮಂಡ್ಯ ಜಿಲ್ಲೆಯವರು, ಮಳವಳ್ಳಿ ತಾಲೂಕವರು, ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆ ಇರಲಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.